ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Shivu stories. Yeah, ನಮ್ಮ ಸ್ಟೋರಿಯಲ್ಲಿ ಕೇಳ್ದಂಗ ವೋಟ್ ಪ್ರಕಾರ ಏನೈತಿ, ಇವತ್ತ ಇವೆಂಟ್ ಯಾವ ಟೀಮ್ ಆಡ್ಬೇಕಂತ ಅಂದಾಗ ಎಲ್ಲಾರು ಕೇಳಿದ್ದು ಎಂ ಐ. ಸೊ ಅದಕ್ಕ Mumbai Indians. ಅದಕ್ಕೆ ಐತಿ ಇವತ್ತಿನ ವಿಡಿಯೋದಾಗ ಮುಂಬೈ ಟೀಮ್ ಇಂತ್ರ ಯಾರನ್ನ ಬಿಡ್ತಾರೋ ಮತ್ತೆ ಎದಕ್ ಬಿಡ್ತಾರೋ ಆ, ಅಂತ ಈ ವಿಡಿಯೋದ ಫುಲ್ ತಿಳ್ಕೊಂಡ್ ಅದಕ್ಕ ವಿಡಿಯೋನ ಕೊನೆ ನೋಡ ಹಂಗ ಹಿಡ್ಕೊಂಡ್ ಲೈಕ್ ಮಾಡ್ರಿ. ಯಾ, Mumbai Indians ಎರಡ್ ಸಾವಿರ ಇಪ್ಪತ್ತ I P L I P ಎರಡ್ ಸಾವಿರ ಇಪ್ಪತ್ತೈದರ I P L ಒಳಗ ಸಖತ್ತಾಗಿ ಆಡ್ತು. ಆಲ್ಮೋಸ್ಟ್ ಇಲ್ಲಿ ಕ್ವಾಲಿಫೈರ್ ಟೂ ತಕನು ಬಂದಿದ್ರು. ಆ ಅವ್ರ ಬ್ಯಾಡ್ ಲಕ್ ಏನೈತಿ ಬಂದಿದ್ರು, ಸೊ ಇಲ್ಲಿ ಕ್ವಾಲಿಫೈ ಟೂ ಬಂದ್ ಸೋತ್ರು, ಅದು ಬೇರೆ ಮಾತ. ಈ ವರ್ಷ ಅವ್ರ ಇನ್ನೊಂದ್ ಸ್ವಲ್ಪ ಬೆಟರ್ ಆಗ್ಲಕ್ಕ ಅಂದ್ರ ಮೊನ್ನೆ ಬೆಟರ್ ಇದ್ರು ಇನ್ನೊಂದ್ ಸ್ವಲ್ಪ ಹೆಚ್ಚಿಗೆ ಬೆಟರ್ ಆಗ್ಲಕ್ಕ ಈ ವರ್ಷ ಏನೇನ್ ಮಾಡ್ತಾರಂದ್ರ ಆರಿಂದ ಏಳು ಮಂದಿ ಬಿಡೋರ್ದಾರ ಈ ಸಲ. ಅವ್ರ ಯಾರು ಒಬ್ಬೊಬ್ರ ನೋಡ್ಕೋತ ಹೋಗುನು. ಫಸ್ಟ್ ದೀಪಕ್, ಫಸ್ಟ್ ಹೆಸರು ಹೇಳ್ಬಿಡ್ತೇನೆ, ಆಮೇಲೆ ಯಾರ ಎದಕ್ಕೆ ಎದಕ್ಕೆ ಹೇಳ್ತೇನೆ. ಫಸ್ಟ್ ದೀಪಕ್ ಚಹರ್, ಆ, ದೀಪಕ್ ಚಹರು, ರೀಸ್ ಟೋಪ್ಲಿ, ಮುಜೀಬುರ್ ರೆಹಮಾನ, ಚರಿತಾ ಅಸ್ಲಂಕ. ಇವ್ರ ಏನೈತಿ ಅಲ್ಲೇ ಚರಿತಾ ಅಸ್ಲಂಕದು ನಡು ಬಂದಿದ್ದು, ಸೊ ಅವ್ರನ್ನ ಬಿಡಬೇಕು, ಅದಕ್ಕೆ ಬಿಡತ್ತಾರ ಚರಿತಾ ಅಸ್ಲಂಕ ಮತ್ತ ಲಿಜಾರ್ಡ್ ವಿಲಿಯಮ್ಸ್ ಮತ್ತ ರೀಸಾ ಟೋಪ್ಲಿ. ಅವ್ರದಾಗಿಂದ ಆ ಸ್ಯಾಂಟ್ನರ್ ಒಬ್ಬನ ಬಿಡೋ ಸಾಧ್ಯತೆ ಬಾಳ ಐತಿ. ಸೊ ಇಷ್ಟ್ ಮಂದಿನ ಐತಿ Mumbai Indians ಅವ್ರು ಬಿಡೋರ ಒಬ್ಬೊಬ್ರ ಎದಕ್ಕಂತ ಹೇಳ್ಕೊತ ಬಿಡು. ಫಸ್ಟ್ ನಮ್ ಲಿಸ್ಟ್ ನಾಗ ಇರೋ ಪ್ಲೇಯರ್ ಯಾರಂದ್ರ ಅದು ದೀಪಕ್ ಚಾರ್. ದೀಪಕ್ ಚಾರ್ ಅವ್ರನ್ನ ಎದಕ್ ಬಿಡ್ತಾರ Mumbai Indians ಅವರು? ಹೋದ ವರ್ಷ ಪರ್ಫಾರ್ಮೆನ್ಸ್ ಬರ್ಲಿಲ್ಲ. ಇನ್ನೊಂದು ಇವ್ರಿಗೆ ಹೈ ಬಜೆಟ್ ಕೊಟ್ಟ ಆ, ನಮ್ ಭುವನೇಶ್ವರ್ ಕುಮಾರ್ ಅಂತೂ ಎಕ್ಸ್ಪೀರಿಯನ್ಸ್ ಇತ್ತು. ಅವ್ರ ಹನ್ನೊಂದು ಕೋ- ಹನ್ನೊಂದುವರೆ ಕೋಟಿ ಕೊಟ್ಟು ತಗೊಂಡಿದ್ರು ಮು- ಯಾರು ನಮ್ ಬೆಂಗಳೂರವರು. ಈ ಕಡೆ Mumbai Indians ಅವರು ದೀಪಕ್ ಚಹರ್ ಅವ್ರ ಮೇಲೆ ಬಹಳ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ ಹೈ ಪರ್ಸ್ ಕೊಟ್ಟಿದ್ರು. Around ten to eleven crore ಕೊಟ್ಟಿದ್ರು ಕಾಣಿಸುತ್ತೆ ಆಕ್ಷನ್ ದಾಗ. ಅಟ್ ಪಕ್ಕ ನನಗೂ ನೆನಪಿಲ್ಲ, ಎಕ್ಸಾಕ್ಟ್ ನೆನಪಿಲ್ಲ. ಒಂದ್ ಹತ್ತರಿಂದ ಹತ್ತರಿಂದ ಹನ್ನೊಂದು ಕೋಟಿ ತನಕ ಕೊಟ್ಟಿದ್ರು ಆಕ್ಷನ್ ದಾಗ ಕೊಟ್ಟಿದ್ರು. ಬೈ ಮಾಡಿದ್ರು Mumbai Indians. ಆರ ಇಡೀ ಸೀಸನ್ ಪೂರ ಇಂಜುರಿ ಅಂತ ಕೂತ್ರು ಇವರು, ಪಕ್ಕ ಮ್ಯಾಚ್ ಆಡ್ಲಿಲ್ಲ. ಮ್ಯಾಚ್ ಆಡಿದ್ರು ಅಷ್ಟ್ ಪಕ್ಕ ಪರ್ಫಾರ್ಮೆನ್ಸ್ ಬರ್ಲಿಲ್ಲ, ವಿಕೆಟ್ ತೆಗಿಲಿಲ್ಲ, ಎಕಾನಮಿ ಹೆಚ್ಚಿತ್ತು. ಸೊ ಅದಕ್ಕೆ ಪಕ್ಕ ಈ ವರ್ಷ ಇವ್ರನ್ನ ಬಿಟ್ಟ ಬಿಡ್ತಾರೋ ಎದಕ್ಕಾರ ಇಲ್ಲಿಗರ ಪರ್ಸ್ ಇವ್ರನ್ನ ರೇಟ್ ಕಮ್ಮಿ ಮಾಡ್ಕೊಂಡ್ ಬೈಬ್ಯಾಕ್ ಮಾಡೋ ಸಾಧ್ಯತೆ ಹೆಚ್ಚೈತಿ. ಸೊ ನೋಡು ಏನ್ ಮಾಡ್ತಾರ ಬಿಡ್ತಾರ, ಒಟ್ ಬಿಟ್ಟದ ಬೀವ್ರಂತ ಪಕ್ಕ ಬಿಡತಾರ ಈ ಸೀಸನ್. ಇನ್ನ ಸೆಕೆಂಡ್ ಪ್ಲೇಯರ್ ಈ ತರ ಈ ಲಿಸ್ಟ್ ಒಳಗೆ ಯಾರಪ್ಪ ಅಂದ್ರ ಅದು ಆ ರೀಸೆ ಟೋಪ್ಲಿ. ಇವ್ರು ರೀಸೆ ಟೋಪ್ಲಿ ಇವರು Mumbai Indians ಪ್ಲೇಯರ್, ಅವ್ರಿಗೆ ಗೊತ್ತು. ಆ ಇನ್ನೊಬ್ಬನ ಆಡ್ ಮಾಡ್ಕೊಂಡು ಹತ್ರ ಏಳನೇ ನಂಬರ್ ಆಗಿ ಕರ್ಣ್ ಶರ್ಮಾ. ಎಸ್, ಕರ್ಣ್ ಶರ್ಮಾ ಅವರು ಇದು ಯಾರು ಮಿಚೆಲ್ ಸ್ಯಾಂಟ್ನರ್ ಇರ್ತಾರೋ, ಕರ್ಣ್ ಶರ್ಮಾ ಅವ್ರು ತೆಗಿತಾರೋ. ಓಕೆ, ನಾ ಸೆಕೆಂಡ್ ಪ್ಲೇಯರ್ ಆದ್ರೆ ರೀಸೆ ಟೋಪ್ಲಿ. ರೀಸೆ ಟೋಪ್ಲಿ ಅವ್ರು ಅದಕ್ಕಾರ ಈ ಸೀಸನ್ ಅವ್ರ ಚಾನ್ಸಸ್ ಸಿಗ್ಲಿಲ್ಲ. ಮತ್ತ ಅವ್ರ ಎದಕ್ ತೊಂದ್ರ ಬೋಲ್ಟ್ ಅವ್ರ ರಿಪ್ಲೇಸ್ಮೆಂಟ್ ಆಗಿ ತೊಂದ್ರು. ಬೋಲ್ಟ್ ಅವ್ರು ಒಂದ್ ವೇಳೆ ಫಿಟ್ ಇರ್ಲಿಕ್ಕಾರ ಅದು ಯಾರೋ ಟೋಪ್ಲಿ ಆಡ್ತಾರೋ. ಬೋಲ್ಟ್ ಅವ್ರ ಫಿಟ್ ಅದಾರ, ಆಸ್ it is ಆಡ್ತಾ ಇರ್ತಾ ಇದ್ರ ಟೋಪ್ಲಿ ಅವ್ರಿಗೆ ಏನು ಕೆಲಸ ಇಲ್ಲ. ಸೊ ಅದಕ್ಕೆ ಏನೈತಿ ಇವ್ರನ್ನ ಇಟ್ಕೋ ಬದ್ಲಿ ಸುಮ್ ಆಸ್ it ಬಿಡುದು ಬಾ ಚಲೋ ಐತಿ. Mumbai Indians ಅವರು ಸ್ವಲ್ಪ ಥಿಂಕಿಂಗ್ ಮಾಡತ್ತಾರ. ಅದ್ರ ಬದ್ಲಿ ಏನೈತಿ ಮುಂದ ಬರೋ ಎರಡ್ ಸಾವಿರ ಇಪ್ಪತ್ತರ ಆಕ್ಷನ್ ಇಪ್ಪತ್ತಾರು ಆಕ್ಷನ್ ಒಳಗೆ ಯಾರ ಬೆಟರ್ ಬೌಲರ್ ಕೊಟ್ರ ಅವ್ರನ್ನ ಟೀಮ್ ನಾಗ ತಗೊಳ್ಳೋ ಎಲ್ಲ ಸಾಧ್ಯತೆ ಐತಿ. ಅದಕ್ಕ ಟೋಪ್ಲಿ ಅವ್ರ ಇವ್ರ ಪಕ್ಕ ಬಿಟ್ಟ ಬಿಡ್ತಾರ. ಇನ್ನ ಮೂರನೇ ಪ್ಲೇಯರ್ ಯಾರು ಬಿಡ್ತಾರಪ್ಪ ಅಂದ್ರ ಅದು ಕರಣ್ ಶರ್ಮಾ. ಕರಣ್ ಶರ್ಮಾ ಯಾಕಂದ್ರ ಸ್ವಲ್ಪ ವಯಸ್ಸು ಆಯ್ತು, ಆಸ್ ಅ ಸ್ಪಿನ್ನರ್ ಆಗಿ ಅಟ್ ಪಕ್ಕ ಒಂಥರ ಟರ್ನ್ ಅರೌಂಡ್ ಆಗಿದ್ರ ಕರೆ ಹೋದ ವರ್ಷ Mumbai Indians. ಆರ ಈ ವರ್ಷ ಇವ್ರನ್ನ ಇವ್ರನ್ನ ರಿಟೆನ್ಷನ್ ಮಾಡ್ಕೋದು ಬಾಳ ಕಮ್ಮಿ ಐತಿ ಚಾನ್ಸಸ್. ಸೊ ನೋಡ್ಬೇಕು, ಇದು ಕಮ್ಮಿ ಬಾಳ ಚಾನ್ಸಸ್ ಐತಿ, ಒಂಥರ ಮಾಡ್ಕೊಳಂಗಿಲ್ಲ ಅಂತ ಹೇಳ್ಬೇಕು. ಓಕೆ, ಅದಕ್ಕೆ ಇವ್ರನ್ನ ರಿಟೈನ್ ಮಾಡ್ಕೊಳಂಗಿಲ್ಲ. ಇನ್ನ ನಾಲ್ಕನೇ ಪ್ಲೇಯರ್ ಯಾರಪ್ಪ? ನಾಲ್ಕನೇ ಪ್ಲೇಯರ್ ಯಾರಂದ್ರ ಚರಿತ್ ಅಸ್ಲಂಕ. ನಿಮ್ಗಂತೂ ಗೊತ್ತೈತಿ ಚರಿತ್ ಅಸ್ಲಂಕ ಅವ್ರು. ಎದಕ್ಕಂದ್ರ ಅಂದ್ರ ಹೋದ ಜಾನಿ ಬೇರ್ಸ್ಟೋ ಅವ್ರ, ಇದು ಯಾರೋ ಆ ಜಾನಿ ಬೇರ್ಸ್ಟೋ ಅವ್ರು ಇರ್ಲಿಲ್ಲ, ಅದ್ರ ಸಂಬಂಧ ಅಲ್ಲ. ಒಟ್ಟ ಒಂದ್ ಕಾರಣ ಅಂತ ಸೌತ್ ಆಫ್ರಿಕಾ ಪ್ಲೇಯರ್ಸ್ ಆಡ್ಲಕ್ ಹೋಗಿದ್ರಲ್ಲ, ಅದಕ್ಕೆ ಸಂಬಂಧ ಆಸ್ ಅ ರಿಪ್ಲೇಸ್ಮೆಂಟ್ ಆಗಿ ಬಂದ್ರೆ ಅವ್ರಂತೂ ಬಿಡು ಬಿಡುಕತ್ ರೂಲ್ಸ್ ಐತೆ I P L ದಾಗ. ಸೊ ಅದಕ್ಕೆ ಅವ್ರನ್ನ ಬಿಡ್ತಾರ. ನೆಕ್ಸ್ಟ್ ಅವ್ರದಾಗಿಂದ ನೆಕ್ಸ್ಟ್ ಯಾರು ಬಿಡ್ತಾರ? ಲಿಜಾರ್ಡ್ ವಿಲಿಯಮ್ಸ್. ಇವರು ಸೇಮ್ ಅದರ್ ರೂಲ್ ಒಳಗ ಬಂದಿದ್ದು, ಅದಕ್ಕೆ ಇವ್ರನ್ನು ಬಿಡಬೇಕು. ಇನ್ನ ಅವ್ರದಾಗಿಂದ
ಎಲ್ಲ ಮಾಡಿ.
ಮುಜೀಬುರ್ ರೆಹಮಾನ್. ಮುಜೀಬುರ್ ರೆಹಮಾನ್ ಅವ್ರು ಎದಕ್ ಬಿಡ್ತಾರ? Mumbai Indians good spin bowler ಕರೆ, ಎದಕ್ ಬಿಡ್ತಾರಂದ್ರ ಹೋದ ವರ್ಷ ಇವ್ರಿಗೆ ಆಫ್ ಒನ್ ಒಬ್ಬರು ಆಲ್ರೌಂಡರ್ ಇದ್ರು ನೋಡಿ, ಅವರು ಇಂಜುರಿ ಆಗಿ ಸಂಬಂಧ ಐತಿ ಈ ಮುಜೀಬುರ್ ರೆಹಮಾನ್ ಅವ್ರು ತಗೊಂಡಿರು. ಸೊ ಅವ್ರು ಈ ವರ್ಷ ಫಿಟ್ ಆಗಿದ್ರೆ ಅವರು ಆಕ್ಷನ್ ತಗೊಂಡ್ರು, ಮುಜೀಬುರ್ ರೆಹಮಾನ್ ಬಿಟ್ಟೇ ಬಿಡ್ತಾರ. ಸೊ ಈ ಕಾರಣ ಅಂತ ಐತಿ ಮುಜೀಬುರ್ ರೆಹಮಾನ್ ಅವ್ರನ್ನ Mumbai Indians ಅವ್ರು ಬಿಡ್ತಾರ. ಸೊ ಟೋಟಲಿ ಏಳು ಜನ ಏನೈತಿ Mumbai Indians ಅಂತ ಈ ಸಲ ರಿಲೀಸ್ ಆಗ್ಲತ್ತರ್ತೆ, ಅಕಾರ್ಡಿಂಗ್ ಟು ಮಲ್ಟಿಪಲ್ ರಿಪೋರ್ಟ್ಸ್ ಅಂತ ಬರ್ಲತ್ತಿ. ಸೊ ನೋಡುವ, ಏನ ನವೆಂಬರ್ ಹದಿನೈದು ತನಕ ಟೈಮ್ ಐತಿ, ಏನೇನ್ ಬೆಳವಣಿಗೆ ಆಕೈತಿ ಮತ್ತೆ ಯಾರನ್ನ ಬಿಡ್ತಾ ಇನ್ನ ಬಿಡ್ತಾ ಇರ್ತೆ ರಿಪೋರ್ಟ್ಸ್ ನೋಡ್ತಾ ಹೋಗುವ. ಹಂಗೆ ಇನ್ನೊಂದು ಕ್ರಿಕೆಟ್ ಅಪ್ಡೇಟ್ಸ್ ಗಾಗಿ ಎಲ್ಲ ನಮ್ ಕ್ರಿಕೆಟ್ ಅಪ್ಡೇಟ್ಸ್ ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇಷ್ಟ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಮಿಸ್ ಆಯ್ತು ಬಿಡೋಕೆ ಒಂದು ಲೈಕ್ ಮಾಡ್ರಂಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಂದು ಎಲ್ರಿಗೂ ನಮಸ್ಕಾರ.